ಅದರಲ್ಲಿ ಎಲ್ಲಿ ಯಾವಾಗಲೂ ನಾವು ಟೀಚರ್ಸ್ ಮಾತಾಡುವಾಗ ಇಲ್ಲಾಂದ್ರೆ ಸ್ಟೂಡೆಂಟ್ಸ್ ಮಾತಾಡುವಾಗ, ಡಿಗ್ರಿ ಸ್ಟೂಡೆಂಟ್ಸ್ ಮಾತಾಡುವಾಗ ನಾವು ಒಂದು ಹೇಳ್ತೀವಿ, ಮೂರು ಅಂಶಗಳು ಇಟ್ಕೊಂಡಿರಿ ಅಂತ: Patience, hard work, determination. P H D ಅಂತ ಹೇಳ್ತೀನಿ ನಾನು. Patience, hard work, determination. ತಾಳ್ಮೆ ಇರಬೇಕು, ಅದು ನಿಮಗೂ ಇರಬೇಕು, ಪೋಷಕರಿಗೂ ಇರಬೇಕು, ಮತ್ತೆ ಮಕ್ಕಳಿಗೂ ಇರಬೇಕು. ಮಕ್ಕಳಿಗೆ ಅಷ್ಟು ಇನ್ನ ಚಿಕ್ಕ ಚಿಕ್ಕವರಿಗೆ ಅಷ್ಟು ಗೊತ್ತಾಗಲ್ಲ. ಅದಕ್ಕೆ ನೀವು ತಾಳ್ಮೆಯಿಂದ ಇರಬೇಕು, ಹಂಗೆ ನಿಮ್ಮ ಅವರ ಪೋಷಕರು ಹಂಗೆ ಇರಬೇಕು. ಹಾರ್ಡ್ ವರ್ಕ್ ಅಂದ್ರೆ ನಿಮ್ಗೆ ಗೊತ್ತು, ನೀವು ಹಾರ್ಡ್ ವರ್ಕ್ ಕೆಲಸ ಮಾಡಬೇಕು, ಮಕ್ಕಳು ಮಾಡಬೇಕು. ಡಿಟರ್ಮಿನೇಷನ್ ಅದೊಂದು ತಿಳಿಸ್ಬೇಕು ಅವ್ರ ಮಕ್ಕಳಿಗೆ, ಮುಂದೆ ಏನಾಗ್ಬೇಕು ನೀನು, ಟೀಚರ್ ಆಗ್ಬೇಕಾ, ಇಲ್ಲಾಂದ್ರೆ ಪೊಲೀಸ್ ಆಗ್ಬೇಕಾ, ಇಲ್ಲ ಡಾಕ್ಟರ್ ಆಗ್ಬೇಕಾ, ಇಂಜಿನಿಯರ್ ಆಗ್ಬೇಕಾ ಅಂತ ಅವ್ರ ತಲೆಯಲ್ಲಿ ಕೂರಿಸ್ತಾ ಇರ್ಬೇಕು. ಅದನ್ನ ಕೂರಿಸಿದ್ರೆ ಅವ್ರಿಗೆ ಗೊತ್ತಾಗುತ್ತೆ ಮುಂದೆ ಡಾಕ್ಟರ್ ಆದ್ರೆ ಏನ್ ಕೆಲಸ ಮಾಡ್ಬೋದು. ಇಲ್ಲಾಂದ್ರೆ ಒಂಬತ್ತುವರೆಯಿಂದ ಮೂರು ಗಂಟೆ ಮೂರುವರೆವರೆಗೂ ಮಾತ್ರ ಇಟ್ಕೊತಾರೆ. ಸುಮಾರು ಆರಿಂದ ಏಳು ಅವರ್ ಮಾತ್ರ ನಿಮ್ಮ ಹತ್ರ ಇರ್ತಾರೆ ಮಕ್ಕಳು. ಆದ್ರೆ ಮಿಕ್ಕಿದ್ದು ಇನ್ನ ಹದಿನಾರು ಹದಿನೇಳು ಗಂಟೆ ಅವ್ರ ಮನೆಯಲ್ಲಿ ಇರ್ತಾರೆ. ಅವ್ರ ಜವಾಬ್ದಾರಿ ಜಾಸ್ತಿ. ಬಟ್ ಇವಾಗ ಪ್ರೈವೇಟ್ ಸ್ಕೂಲ್ಸ್ ಬಂದ್ಬಿಟ್ಟು ಹೇಳ್ತಾರೆ, ನಾವು ಫೀಸ್ ಕಟ್ತಾ ಇದೀವಿ, ನೀವು ಎಲ್ಲ ತಿಳಿಸ್ಕೊಡ್ಬೇಕು ಅಂತ. ಅಂತ ಪರಿಸ್ಥಿತಿ ಇಲ್ಲ ಇವಾಗ. ಯಾರೋ ಮಕ್ಕಳು ಅವರ ತಂದೆ ತಾಯಿ ಮಕ್ಕಳ ಹೆಸರು ಇದನ್ನ ಕೇಳಲ್ಲ, ಮಾತುಗಳು ನಿಮ್ಮ ಮಾತಲ್ಲಿ ಕೇಳ್ತಾರೆ. ಬಟ್ ಏನೋ ಒಂದು ಭಯ ಇಡಿಸ್ಬೇಕು ಅವರಿಗೆ, ಒಂದು ನಿಟ್ಟಿನಲ್ಲಿ ನೀವು ಅವರಿಗೆ ಒಂದು ದಾರಿ ತೋರಿಸ್ಬೇಕು. ಇದೇ ನಿಮ್ಮ ಜವಾಬ್ದಾರಿ. ಬಹಳ ಮಕ್ಕಳಿಗಿಂತ ನಿಮ್ಮ ಜವಾಬ್ದಾರಿ ಜಾಸ್ತಿ ಆಗಿದೆ, ಪೋಷಕರಿಗಿಂತ ಜವಾಬ್ದಾರಿ ನಿಮ್ಗೆ ಜಾಸ್ತಿ ಆಗಿದೆ. ಆದರೆ ಅವರು ಪೋಷಕರು ಅರ್ಥ ಮಾಡ್ಕೊಳ್ಳಲ್ಲ. ನೀವೇ ಪೇಷನ್ಸ್ ಆಗಿ ಆ ಪಿ ಎಚ್ ಡಿ ಏನು ಅವ್ರಿಗೆ ಹೇಳ್ತೀನೋ ಆ ಡಿಗ್ರಿ ಸ್ಟೂಡೆಂಟ್ಸ್ಗೆ ನಿಮ್ಗೆ ಇವಾಗ ಹೇಳ್ಬೇಕು, ಆ ಪೇಷನ್ಸ್ ನೀವು ನಿಮ್ಗಿರ್ಬೇಕು ಅಂತ, ತಾಳ್ಮೆ ನಿಮ್ಗಿರ್ಬೇಕು. ಎಲ್ಲರೂ ಭಯ ಬೀಳ್ತಾ ಇದ್ರು, ಮಕ್ಕಳು ಭಯ ಬೀಳ್ತಾ ಇದ್ರು, ಪೋಷಕರು ಭಯ ಬೀಳ್ತಾ ಇದ್ರು. ಆದ್ರೆ ಇವಾಗ ಪರಿಸ್ಥಿತಿ ಏನಂದ್ರೆ ನೀವು ಭಯ ಬೀಳ್ಬೇಕು, ಮಕ್ಕಳಿಗೂ ಭಯ ಬೀಳ್ಬೇಕು, ಪೋಷಕರಿಗೂ ಭಯ ಬೀಳ್ಬೇಕು. ಏನಾದ್ರೂ ಒಂದು ಏಟು ಹೊಡೆದ್ರೆ ಹೋಗಿ ಮನೆಯಲ್ಲಿ ಕಂಪ್ಲೇಂಟ್ ಮಾಡ್ತಾರೆ, ನೆಕ್ಸ್ಟ್ ದಿನ ಬಂದಿರ್ತಾರೆ ತಂದೆ ತಾಯಿ ಎಲ್ಲರೂ. ಏನಕ್ಕೆ ಹೊಡೆದಿದ್ದೀರ ಅಂತಲ್ಲ, ಯಾಕೆ ಹೊಡೆದ್ರಿ, ನನ್ನ ಮಗು ಏನ್ ತಪ್ಪು ಮಾಡ್ತು ಅಂತ ಕೇಳಕ್ ಬರಲ್ಲ. ತಪ್ಪು ಮಾಡೋದು ಅದು ಸಹಜ, ನೀವು ಯಾಕೆ ಹೊಡಿಬೇಕು ಅಂತ ಕೇಳ್ತಾರೆ ಅಷ್ಟೇ. ಆದ್ರೆ ನಿಮ್ಮ ಪರಿಸ್ಥಿತಿ ಏನು ಅಂತ ನನ್ಗೆ ಗೊತ್ತು. ಯಾಕಂದ್ರೆ ನಂದು ಒಂದು ಶಾಲೆ ಇದೆ. ನಾನು ಸಂಸದನಾಗ ಮುಂಚೆ ನನ್ನ ಹತ್ರ ಕಂಪ್ಲೇಂಟ್ ಬರ್ತಾ ಇದ್ರು, ಹಂಗಾಗ್ತದೆ ಹಿಂಗಾಗ್ತದೆ. ಸಂಸದನಾದ್ಮೇಲೆ ಯಾಕೋ ಬರ್ತಾನೆ ಇಲ್ಲ. ಅದಕ್ಕೆ ಅನ್ಕೊಂಡೆ ನಾನು, ಸಂಸದನಾದ್ಮೇಲೆ ನನಗೆ ಕಂಪ್ಲೇಂಟ್ ಬರ್ತಾ ಇಲ್ಲ ಅಂದ್ರೆ ಯಾಕೆ ಅಂತ ಒಂದು ಯೋಚನೆ ಬಂದಿದೆ. ಹಿಂಗೆ ಕಂಟಿನ್ಯೂ ಆಗ್ಬಿಟ್ರೆ ಒಳ್ಳೇದು, ಯಾವ ಕಂಪ್ಲೇಂಟು ಬರಲ್ಲ ಅನ್ಕೊಂಡೆ.